ಓ ರಮ್ಯಾ, ಬಂದ್ಯಾ? ಬಾ ಬಾ. ಅಯ್ಯ ಕೂಕೋ ಮಾರೈತಿ. ಹ್ಯಾಂಗಿದ್ದೆ, ಹುಷಾರಿದ್ಯಾ?
ಆರಾಮಿದ್ಯಾ? ಎಂತ ಮಾರೈತಿ, ಏನ್ ಬರ್ಲಿಕ್ಕೆ ಹೇಳಿದ್ದು? ಅರೆ ಶ್ಯಾಮಲಾ, ನೀನೇನ್ ಈ ಕಡೆ? ನಿನ್ನನ್ ನೋಡ್ದೆ ಸುಮಾರು ವರ್ಷ ಆಯ್ತಲ್ವಾ?
ದೀಪ ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿದ್ದು, ನನ್ಗಂತೂ ಏನಂತ ಗೊತ್ತಿಲ್ಲ, ಅವಳನ್ನೇ ಕೇಳ್ಬೇಕು.
ಹೇಳ್ತಿ ಹೇಳ್ತಿ, ಸ್ವಲ್ಪ ತಡ್ಕಣಿ, ಗಡಿಬಿಡಿ ಮಾಡ್ಬೇಡಿ. ಇನ್ನೂ ಬಪ್ಪುಗಿದ್ರು, ಸ್ವಲ್ಪ ಸುಧಾರ್ಸ್ಕಣಿ. ಹೋ, ಅಗಣಿ, ರೂಪ ರಮೇಶ ಬಂದ್ರಲ್ಲ. ರೂಪ, ಇದ್ಯಾರ್ ನಿನ್ ಜೊತೆ ಬಂದದ್ದು? ಈ ಹೆಣ್ಣಿನ ಎಲ್ಲೂ ಕಾಣ್ಲೇ ಇಲ್ಲಲ್ಲ.
ಇದ ನನ್ ಮಗಳದಳ್ ಕಣ. ನಾನ ಊರಿಗೆ ಹೊಂಟಿ ಅಂತ ಹೇಳ್ಕಂಡ ನಾನ ಊರ್ ಕಾಣ್ಕಂದಿಕ್ಕಿ ಬಂದೆ.
ಅರೆ ರಮೇಶ, ನೀ ಹೇಗಿದ್ದೆ? ನಾ ಆರಾಮಿದ್ದೆ, ನೀವೆಲ್ಲ ಹೆಂಗಿದ್ರಿ?
ನಾವು ಬನ್ನಿ ಕೂತ್ಕಣಿ.
ಆರಾಮಿತ್ತು.
ಅಲ್ಲ ಮಕ್ಕಳೇ, ಈ ಶಾಲೆಂಗಿಪ್ಪತ್ತಿಗೆ ಆ ಪಾಟಿ ಕುಂದಾಪುರ ಕನ್ನಡ ಭಾಷೆ ಮಾತಾಡ್ತಿದ್ದರಿಗೆ. ಈಗ ನಮ್ ಕುಂದಾಪುರ ಭಾಷೆ ಹಂಬ್ಲಿಲ್ಲ ಕಾಂತ. ಊರ್ ಬಿಟ್ಟು ವರ್ಷ ಇಡೀ ಆಯ್ತು, ಹೋದಲ್ಲೆಲ್ಲ ಅದದೇ ಭಾಷೆ ಕಲ್ತಿರಿ. ಹೊಯ್ಲಿ, ಖುಷಿ ಆಯ್ತು. ಕುಡುಕೆಂತ ಬೇಕಾ?
ಬೇಡ ಬೇಡ, ಎಂತ ವಿಷಯ ಹೇಳ್ ಮಾರೈತಿ ಬೇಗ.
ಹೇಳ್ತಿ ಹೇಳ್ತಿ, ಸ್ವಲ್ಪ ಸುಧಾರ್ಸ್ಕಣಿ.
ಬಾಯ್ ಅಮ್ಮ.
ಬಾಯ್.
ಯಾರು ಇವಳು ದೀಪಾ?
ದಿವ್ಯಾ, ದಿವ್ಯಾ, ನಿತ್ಕೋ. ಇವಳು ನನ್ ಮಗಳು ದಿವ್ಯಾ ಅಂತ ಹೇಳಿ.
ನೀನೇನ್ ಓದ್ತಿದ್ದೆ? ಯಾವ ಸ್ಕೂಲಿಗೆ ಹೋಗ್ತಿದ್ದೆ?
ನಾನು 5ನೇ ತರಗತಿಯಲ್ಲಿ ಓದ್ತಿದ್ದೆ. ನನ್ನ ಸ್ಕೂಲ್ ಹೆಸರು ಕರ್ನಾಟಕ ಪಬ್ಲಿಕ್ ಸ್ಕೂಲ್ Koteshwara ಅಂತ.
ಅದ್ ಯಾವ ಸ್ಕೂಲ್ ಇಲ್ಲಿ?
ಅದ್ ನಿಮ್ಗ್ ಗೊತ್ತಿಲ್ಯಾ? ನಾವ್ ಕಲ್ತ ಶಾಲಿ ಅದೀಗ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಎಂದು ಹೇಳಿ ಆಯ್ತು. ಈಗ ಗೊತ್ತಿತ್ತ ಮಕ್ಕಳೇ, ನಾವು ಹೊಪತಿಗಳಿಗೆ ಎಂತದೂ ಇರ್ಲ. ಈಗ ಬಿಸಿ ಊಟ ಅಂಬ್ರ, ಸಮವಸ್ತ್ರ ಅಂಬ್ರ, ಚಿಕ್ಕಿ, ಮೊಟ್ಟೆ, ಹಾಲು ಮತ್ತೆ ಎಂತೆಂತದೋ ಕೊಡ್ತಂಬ್ರು ಕಾಣಿ. ಈಗ ಹೊಪ್ಪು ಮಕ್ಕಳಿಗೆಲ್ಲ ಗಮ್ಮತ್ತೇ ಗಮ್ಮತ್ತು.
ಓ ಹೌದಾ?
ಅಷ್ಟೇ ಅಲ್ಲ, ಡ್ರಾಯಿಂಗ್ ಕ್ಲಾಸ್, ಸಂಗೀತ ಕ್ಲಾಸ್, ಯಕ್ಷಗಾನ ಕ್ಲಾಸ್, ಕಂಪ್ಯೂಟರ್ ಕ್ಲಾಸ್, ಅದಲ್ಲದೆ ಇಂಗ್ಲಿಷ್ ಮಾತಾಡೋದು ಹೇಳಿಕೊಡ್ತರು, ಗೊತ್ತಿತ್ತಾ?
ಹೌದಾ? ನಮ್ ಶಾಲೆಯಲ್ಲಿ ಇಷ್ಟೆಲ್ಲ ಬದಲಾವಣೆ ಆಯ್ತಾ?
ಹೌದು. ಈಗ ವಿಷಯಕ್ ಬತ್ತೆ. ಈಗಾಣಿ, ಇಲ್ಲಿ ಕಾಣ್ತಿದ್ರಲ್ಲ, ಎಂತ ಅಂದೇಳಿ ನೆನ್ಪಿತ್ತಾ?
ಇದ ನಾ ಕಲ್ತಿ ಶಾಲೆ ರೀ. ಹೌದು ಹೌದು.
ಅದಕ್ಕೆ ನಿಮ್ಗೆಲ್ಲ ಫೋನ್ ಮಾಡದ್ದ. ನೀವು ಮಾತ್ರ ಅಲ್ಲ, ನಾನು, ನನ್ನ ಅಪ್ಪ, ಅವರಪ್ಪ ಎಲ್ಲರೂ ಕಲ್ತದ್ ಇದೇ ಶಾಲಿಂಗೆ. ಈಗ 100 ವರ್ಷ ತುಂಬ್ತಂಬ್ರು ಕಾಣಿ. ಅದಕ್ಕೆ ಶತಮಾನೋತ್ಸವ ಆಚರಣೆ ಮಾಡ್ತಂಬ್ರು ಕಾಣಿ. ಅದಕ್ಕೆ ನಿಮ್ಮನ್ನೆಲ್ಲ ಬಪ್ಪುಕ್ ಹೇಳದ್ದ.
ಹೌದಾ ಮಸ್ತ್ ಕಾರ್ಯಕ್ರಮ ಇತ್ತು ನಮ್ ಶಾಲೆ ಶತಮಾನೋತ್ಸವಕ್ಕೆ. ಇದೇ ಜನವರಿ 9, 10, 11 3 ದಿವಸ ಪ್ರೋಗ್ರಾಮ್ ಇತ್ತು. ಅದಕ್ಕೆ ಭಾರಿ ತಯಾರಿ ನಡೀತಿತ್ತು ಕಣಿ. ಹಳೆ ವಿದ್ಯಾರ್ಥಿಗಳಿದು ಪ್ರೋಗ್ರಾಮ್ ಇತ್ತು, ಅದ್ರಾಗ ನಂದೂ ಒಂದ್ ಡ್ಯಾನ್ಸ್ ಇತ್ತು ಕಣಿ. ಅದ್ರಲ್ದೆ ಹೊಸದು ಊಟದ ಹಾಲು ಆಯ್ತು, ಅದನ್ನು ಉದ್ಘಾಟನೆ ಮಾಡ್ತ್ರು.
ಹೌದು, ಮೊನ್ನೆ ಮೊನ್ನೆ ಎಲ್ಲ ಆಟೋಟ ಸ್ಪರ್ಧೆ ಎಲ್ಲ ಆಯ್ತಂದ್ರ ನಂಗ್ ನಿಂಗ್ ಹೊಂಬ್ಲಾದವರು ಸ್ವಲ್ಪ ಅಲ್ಲ ಮಕ್ಕಳೇ.
ಮತ್ತೆಂತ ಗೊತ್ತಾ, ನಮ್ ಶಾಲೆ ಶತಮಾನೋತ್ಸವಕ್ಕೆ ಈಗ ಸ್ವಯಂ ಸೇವಕರು ಬೇಕಂಬ ಗೊತ್ತಾ? ನೀವೆಲ್ಲ ನಿಮ್ ಮನೆಯವ್ರನ್ನೆಲ್ಲ ಕರ್ಕೊಂಡ್ ಬರ್ತೀರಿ ಅಲ್ಲ, ಮಿಸ್ ಮಾಡ್ದೆ ಬರ್ಕ. ನಮ್ ಶಾಲೆ ಹೆಂಗಾಯ್ತ ನೀವೇ ಬಂದ್ ಕಾಣಿ.
ನಮ್ಮ ಶಾಲೆ ನಮ್ಮ ಹೆಮ್ಮೆ. ಶತಮಾನೋತ್ಸವಕ್ಕೆ ಸರ್ವರಿಗೂ ಸ್ವಾಗತ.
KPS ಶಾಲೆಯ ಸಂಭ್ರಮ, ಶತಮಾನೋತ್ಸವ ಕಾರ್ಯಕ್ರಮ, ಸರ್ಕಾರಿ ಶಾಲೆಯ ಡಿಂಡಿಮ, ಕೆಲಸಕ್ಕೆ ಹಾಕಿರಿ ವಿರಾಮ. ಗುರುಗಳು ಕಲಿಸಿದ ಆಲಯ, ವಿದ್ಯಾಮಾತೆಯ ದೇಗುಲ, ದಾನಿಗಳಿಲ್ಲಿ ಹೇರಳ, ಶಾಲೆಯಾಯಿತು ಸಬಲ. ಇದು ನಮ್ಮ ಶಾಲೆಯು, ನಾವು ಕಲಿತ ಶಾಲೆಯು, ಒದಗಿದಂತ ಯೋಗವು, ಶಾಲೆಗೆ 100 ವರುಷವು. ಎಲ್ಲ ಬಂದು ಸೇರಿ ಕಾರ್ಯಕ್ರಮ ಚಂದ ಮಾಡುವ. KPS ಶಾಲೆಯ ಸಂಭ್ರಮ, ಶತಮಾನೋತ್ಸವ ಕಾರ್ಯಕ್ರಮ, ಸರ್ಕಾರಿ ಶಾಲೆಯ ಡಿಂಡಿಮ, ಕೆಲಸಕ್ಕೆ ಹಾಕಿರಿ ವಿರಾಮ. ನೋಡಿ ಕಾರ್ಯವೈಖರಿ, ಶಾಲೆಯಾಯಿತು ಮಾದರಿ, ಎಲ್ಲ ಸೇರಿ ಬನ್ನಿರಿ, ಬಂದು ಶಾಲೆ ನೋಡಿ. ಹೊಸ ವರುಷದೊಂದಿಗೆ ಶತ ಸಂಭ್ರಮ ಶಾಲೆಗೆ, ಶಾಲೆಯ ಅಂದ ಚಂದಕ್ಕೆ ನೀಡುವ ಕಿರು ಕಾಣಿಕೆ. ಶತಪರ್ವ ಶತಸ್ಪರ್ಶ ಶತ ಸಮ್ಮಿಲನ ಸೇರುವ KPS ಶಾಲೆಯ ಸಂಭ್ರಮ, ಶತಮಾನೋತ್ಸವ ಕಾರ್ಯಕ್ರಮ, ಸರ್ಕಾರಿ ಶಾಲೆಯ ಡಿಂಡಿಮ, ಕೆಲಸಕ್ಕೆ ಹಾಕಿರಿ ವಿರಾಮ.